ವಿದ್ಯಾ ಅಂತ ಹೆಸರು ಕೊಟ್ಟಿದ್ದು ನಮ್ಮ ತಂದೆ. ಅದೇ ಅವ್ರು ವಿದ್ಯಾ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದಿದ್ದರಿಂದ ಅದರ ನೆನಪಿಗಾಗಿ ನನಗೆ ವಿದ್ಯಾ ಅಂತ ಹೆಸರಿಟ್ರು. ಇಡಿಯಟ್. ಸ್ವೀಟ್ಸ್. ಹಣ ಬೇಕು, ಆದರೆ ಹಣನೇ ಜೀವನ ಅಲ್ಲ. ನನ್ನ ಪರ್ಸ್ನಲ್ಲ, ಈಗೆಲ್ಲ ಹಣ ಇಟ್ಕೊಳ್ಳೋ ಅಗತ್ಯನೇ ಇಲ್ಲ, ಮೊಬೈಲ್ ಇರುತ್ತಲ್ಲ. ಸದಾ ಇರುವಂಥ ವಸ್ತು ಈಗ ಸದ್ಯದಲ್ಲಿ ಈ ಕಾಲಕ್ಕೆ ತಕ್ಕನಾಗೆ ಮೊಬೈಲ್ ಫೋನು. ಇಷ್ಟದ ತಾಣ ಮನೆಯೇ. ಮೊದಲ ಕೃಷಿ ಅಂತ ಭಯಂಕರವಾದ ಪ್ರಶ್ನೆ ಕೇಳಿಬಿಟ್ರಲ್ಲಪ್ಪ. ಕೆಂಪು. ನನ್ನ ತಾಯಿ. ಹೆಮ್ಮೆನಾ? ನನ್ನ ಯಾವ ಗುಣದ ಬಗ್ಗೆನೂ ನನಗೆ ಹೆಮ್ಮೆ ಇಲ್ಲ. ಮೊದಲು ಮಾಡುವಂಥ ಕೆಲಸ ಏನು ಅಂದರೆ, ಅತ್ಯಾಚಾರಿಗಳಿಗೆ ನನಗೆಷ್ಟು ಪವರ್ ಇದೆಯೋ ಗೊತ್ತಿಲ್ಲ ನನಗೆ, ಬಟ್ ನನಗೇನಾದರೂ ಅಂತ ಒಂದು ಪವರ್ ಸಿಕ್ಕಿದರೆ ಅತ್ಯಾಚಾರಿಗಳಿಗೆ ಅತ್ಯಂತ ಕಠಿಣವಾದ ಶಿಕ್ಷೆ ಕೊಡಬೇಕು. ಗಲ್ಲು ಶಿಕ್ಷೆ ಅಲ್ಲ, ಅವ್ರು ಇದ್ದುಕೊಂಡು ಅನುಭವಿಸ್ಬೇಕು. ಅವರು ನೋಡಿ ಮತ್ತೊಬ್ಬರು ಹೆದರ್ಕೋಬೇಕು. ಅಯ್ಯೋ ದೇವರೇ, ನಾವು ಮಾಡಿದರೆ ಏನಾದರೂ ಈ ಥರ ಮಾಡಿಬಿಟ್ರೆ ನಮಗೂ ಇದೇ ಗತಿಯಲ್ಲಪ್ಪ ಅಂತ ಹೆದರು ನಡುಗಬೇಕು. ಆ ಥರ ಶಿಕ್ಷೆ ಕೊಡ್ತೀನಿ. ಇವತ್ತಿನವರೆಗೂ ಯಾರಿಗಾದ್ರೂ ಇದ್ರ ಪ್ರಶ್ನೆಗೆ ಉತ್ತರ ಸಿಕ್ಕಿದ್ಯಾ? ಸಿಕ್ಕಿದಾಗ ನಾ ಹೇಳ್ತೀನಿ. ಲೇಟೆಸ್ಟ್ ಡಯಲ್ ನಂಬರ್ ನನ್ನ ಗಂಡಂದು. ದುಬಾರಿ ಅಂತಂದರೆ ಅದನ್ನು ತಗೊಳ್ಳೋವಾಗ ದುಬಾರಿ ಇರುತ್ತೆ, ಮಾರಕ್ಕೆ ಹೋದರೆ ಬೆಲೆ ಇಲ್ಲ, ಅದು ವಜ್ರದ ಓಲೆ. ನಾನು ಒಂದು ಶಕ್ತಿ ಅಂತ ಸೀರಿಯಲ್ ಮಾಡ್ತಾಯಿದ್ದೆ, ರವಿಕಿರಣ್ ಅವರ ಡೈರೆಕ್ಷನಲ್ಲಿ. ಅದ್ರದ್ದು ಸಾಧ್ಯನೇ ಇಲ್ಲ, ಅಪ್ಪನ ಜೇಬಲ್ಲೂ ದುಡ್ಡಿರ್ತಿರ್ಲಿಲ್ಲ. ದುಬಾರಿ ಬೆಲೆ ಪ್ರಕಾರ ಗೊತ್ತಿಲ್ಲ, ತುಂಬ ಮೌಲ್ಯಯುತವಾದ ಪುಸ್ತಕ ಅಂದರೆ ನಂತರ ಎಸ್.ಎಲ್. ಭೈರಪ್ಪನವರ ಪುಸ್ತಕಗಳ ಒಂದು ಇದೆ ಏನು ಭಂಡಾರನೇ ಇದೆ. ಅವರೆಲ್ಲ ಹೆಚ್ಚು ಕಡಿಮೆ ಅವ್ರು ಬರೆದಿರೋ ಎಲ್ಲ ಕಾದಂಬರಿಗಳು ನನ್ನ ಹತ್ರ ಇದೆ. ಅಯ್ಯೋ, ನಂಗೆ ಅದ್ರ ಅರ್ಥನೇ ಗೊತ್ತಿಲ್ಲ. ಏನು ಗೂಗಲ್ ಸರ್ಚ್ ಅಂದ್ರೆ ಮುಂಡೆದೆ. ಕೃಷ್ಣನ ಕೊಳಲಿನ ಕರೆ. ಅನಂತ್ನಾಗ್ ಈಗ ಇರೋರಲ್ಲಿ. ಆಮೇಲೆ ನಟಿ ವೈಶಾಲಿ ಕಾಸರವಳ್ಳಿ. ಥೂ, ನಾ ಬಾಯಿ ಬಡ್ಕಿನ ಯಾರ ಹತ್ರನೂ ಏನು ಮುಚ್ಚಿಡೋಕ್ಕೆ ಹೋಗಲ್ಲ. ನೀನು ಎಲ್ಲರೂ ಯಾರೋ ನನ್ನ ಹತ್ರ ಗುಟ್ಟು ಹೇಳ್ಕೊಳಕ್ಕೆ ಭಯ ಪಟ್ಕೋತಾರೆ.
ಬೆಸ್ಟ್ ಅಡ್ವೈಸ್, ಸ್ವಲ್ಪ ಚಿಕ್ಕ ವಯಸ್ಸಲ್ಲಿ ತುಂಬ ಕೋಪ ಮಾಡ್ಕೋತಾ ಇದ್ದೆ. ಆವಾಗ ಸ್ವಲ್ಪ ನೀನು ಇಷ್ಟು ಕೋಪ ಮಾಡಿಕೊಂಡ್ರೆ ಒಳ್ಳೇದಲ್ಲ, ಮದುವೆ ಮಾಡ್ಕೊಂಡು ಹೋಗ್ತೀಯಾ, ಈ ಕೋಪ ಎಲ್ಲ ನಡೆಯಲ್ಲ, ಸ್ವಲ್ಪ ಕಡಿಮೆ ಮಾಡ್ಕೊ ಅಂತ ಅಮ್ಮ ಹೇಳ್ತಾಯಿದ್ರು. ಅದು ಕಾರ್ಯರೂಪಕ್ಕೆ ತರ್ತಾಯಿದ್ದೀನಿ. ಆಮೇಲೆ ವರ್ಸ್ಟ್ ಅಡ್ವೈಸ್ ಪಾಪ ಯಾರೂ ಕೊಟ್ಟಿಲ್ಲ. ಸಾಹಿತ್ಯ ಅಂದರೆ ಅದೊಂಥರ ಸ್ವರ್ಗ ಸುಖ. ಇವಾಗ ಮನೆ ಹೊಸದಾಗಿ ಕಟ್ಕೊಂಡಿದ್ದೀವಲ್ಲ, ಅದ್ರ ಸಾಲ ತೀರಿಸ್ತೀನಿ. ಆತ್ಮಚರಿತ್ರೆ ಬರೆಯೋ ಯೋಗ್ಯತೆ ನನಗಿದೆಯಾ ಮೊದಲು ನಾನು ಕೇಳ್ಕೊತೀನಿ, ಅಥವಾ ನಾನು ಆತ್ಮಚರಿತ್ರೆ ಬರೆದ್ರೆ ಓದೋರು ಯಾರು ಅಂತನೂ ಕೇಳ್ಕೊತೀನಿ. ನಾನೇ ಆತ್ಮವಾಗಿ ಬಂದು ಓದಬೇಕಷ್ಟೇ ಅದನ್ನು. ಅಂಥ ಹೈ ಪೊಸಿಷನಿಗೆ ನಾವು ಹೋಗಿಲ್ಲ.